ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮ್ಗೆ ಅನ್ಸಾಕತ್ತಿರ್ಬೋದು, ಏನಪ್ಪ ಇವತ್ತು ಇವ್ರು ಈ ಥರ ಕುತ್ಕೊಂಡು ಈ ಥರ ರೆಡಿ ಆಗಿಬಿಟ್ಟು ವಿಡಿಯೋ ವ್ಲಾಗ್ ಮಾಡಾಕತ್ತಾರ ಅಂಥೇಳಿ ನಿಮ್ಗೆ ಅನ್ಸಾಕತ್ತಿರ್ಬೋದು ರೀ. ಏನೂ ಇಲ್ಲರಿ, ನಿಮಗೆಲ್ಲ ಗೊತ್ತಿರುವಂಥ ವಿಷಯನ ರೀ. ಇವತ್ತು ಶ್ರಾವಣ ಮಾಸದ ವರಮಹಾಲಕ್ಷ್ಮಿ ವ್ರತದ ಕೊನೆಯ ವಾರ ರೀ ಇದು. ಇಲ್ಲಿ ನಮ್ಮ ಕಡೆ ಏನಪ್ಪ ಅಂತಂದ್ರೆ ಪ್ರತಿಯೊಂದು, ಅಂದರೆ ಬೆಂಗಳೂರು ಸೈಡ್ ನಮಗೆ ತಿಳಿದಂಗೆ ಬೆಂಗಳೂರು ಸೈಡ್ ಮತ್ತು ಈ ಕಡೆ ಮೈಸೂರು ಸೈಡೆಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ಪೂಜೆಯನ್ನು ಮಾಡಿಕೊಂಡು ಶುಕ್ರವಾರ ದಿವಸ ಎರಡನೇ ವಾರಕ್ಕೆ ಆಯ್ತಾಯಿತು ಅಥವಾ ನಾಲ್ಕನೇ ವಾರಕ್ಕೆ ಆಯಿತು ಮಾಡಿಕೊಂಡು ಬರೀ ಸಾಯಂಕಾಲದ ಹೊತ್ತಿಗೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಅಂತೇಳಿ ಕರೀತಾರೆ ರೀ ಆ ಕಡೆ ಎಲ್ಲ ಅಂತೇಳಿ ಕೇಳಿದ್ದೀವಿ. ಅದೇ ರೀತಿಯಾಗಿ ಈ ಕಡೆ ನಮ್ಮ ಕಡೆ ಉತ್ತರ ಕರ್ನಾಟಕ ಆಗಿರ್ಬೋದು, ಈ ಕಡೆ ಎಲ್ಲ ಕಂಪಲ್ಸರಿಯಾಗಿ ನಾವು ದೊಡ್ಡ ಪೂಜೆ ಮಾಡಿರ್ತೀವಲ್ಲ ಅವತ್ತು ವರಮಹಾಲಕ್ಷ್ಮಿಯ ಹಬ್ಬದ ದಿವಸ ನಾವು ಐದು ಜನಕ್ಕೆ ಮುತ್ತೈದೆಯರಿಗೆ ಅಂತ ಇಡ್ತೀವಿ. ಇಬ್ಬರಂತ ಇಡ್ತಾರೆ, ಒಬ್ಬೊಬ್ರು ಐದು ಜನಕ್ಕೆ ಅಂತ ಇಡ್ತಾರೆ ರೀ. ನಾನು ಕೂಡ ಎಂಟನೇ ತಾರೀಕಿನ ಮಾಡಿ ಮುಗಿಸ್ಕೊಂಡೀನಿ ರೀ ಅವತ್ತಿಂದ. ಆಮೇಲೆ ಇಲ್ಲಿ ನಮ್ಮ ಏರಿಯಾ ಒಳಗೆ ನಮಗೂ ಮುತ್ತೈದೆತನಕ್ಕೆ ಇಟ್ಟಿದ್ದು ರೀ. ಅದು ಈಗ ಜಸ್ಟ್ ಮುಗಿಸ್ಕೊಂಡು ಬಂದು ಕುತ್ಕೊಂಡು ಅದು ವ್ಲಾಗ್ ಮಾಡ್ಬೇಕಂತ ಅನ್ಸಿತ್ತು. ಅದಕ್ಕೆ ಸುಮ್ಮನೆ ಒಂದಿಷ್ಟು ನಿಮಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳಾಕತ್ತೀನಿ ರೀ. ಮತ್ತಿನ್ನು ನಮ್ಗೆ ನೆಕ್ಸ್ಟ್ ಇಯರ್ ಅಂದ್ರೆ ಮುಂದಿನ ವರ್ಷ ವರಮಹಾಲಕ್ಷ್ಮಿ ವ್ರತ ಆದಷ್ಟು ಬೇಗ ಬರಲಿ ಅಂಥೇಳಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸೋಣ ರೀ. ಅದೇ ರೀತಿಯಾಗಿ ಈ ವರ್ಷ ನಾವು ತುಂಬ ಅದ್ಧೂರಿಯಿಂದ, ಸಂತೋಷದಿಂದ, ಪ್ರೀತಿಯಿಂದ, ಉತ್ಸಾಹದಿಂದ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ರೀ. ನಮ್ಮ ಇಷ್ಟಾರ್ಥಗಳು ಅಥವಾ ನಮ್ಮ ಬೇಡಿಕೆಗಳು ಈಡೇರಲಿ ಅಂಥೇಳಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಕೊಂಡಿರುವಂಥ ಎಲ್ಲರಿಗೂ ಅವರವರ ಆಸೆಗಳು ಅಥವಾ ಅವರೆಲ್ಲ ಅಂದ್ಕೊಂಡಿರುವಂಥ ಕೆಲಸಗಳು ಆದಷ್ಟು ಬೇಗ ಸಕ್ಸಸ್ ಆಗಲಿ ಅಂತೇಳಿ ಕೇಳ್ಕೊತೀನಿ ರೀ. ಅದೇ ರೀತಿಯಾಗಿ ನಾವು ಕೂಡ ಮುಗಿಸ್ಕೊಂಡೀವಿ ರೀ. ಇನ್ನು ಎರಡು ಸಾವಿರದ ಇಪ್ಪತ್ತಾರು ಬರ್ಬೇಕು ರೀ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ಬೇಕಂದ್ರೆ. ಅದೇನೋ ಗೊತ್ತಿಲ್ಲ ರೀ, ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಬತ್ತಂದ್ರೆ ಅಥವಾ ಬರ್ ಬರ್ಬೇಕತ್ತದ ತಯಾರಿ ಮಾಡ್ಕೋಬೇಕಂತಂದ್ರೂ ಅವಾಗಿಂದನೂ ಹೆಣ್ಮಕ್ಳಿಗೆ ಒಂಥರ ಖುಷಿ ರೀ. ನಾವು ಈ ಥರ ಮಾಡ್ಕೋಬೇಕು, ಈ ಥರ ಮಾಡಬೇಕು, ಏನೋ ಒಂಥರ ಖುಷಿ ಆಗ್ತದೆ. ಸೊ ಅದೇ ರೀತಿಯಾಗಿ ನಾನು ಕೂಡ ಅದೇ ಉತ್ಸಾಹದಿಂದ, ಅದೇ ಖುಷಿಯಿಂದ ಪೂಜೆನ ಮುಗಿಸ್ಕೊಂಡಿವಿ ನಾವು. ಆದಷ್ಟು ಎಲ್ಲರೂ ಮುಂದಿನ ವರ್ಷ ಆದಷ್ಟು ಬೇಗ ಬರಲಿ ಅಂಥೇಳಿ ಭಾವಿಸೋಣ ರೀ. ಅದೇ ರೀತಿಯಾಗಿ ಇನ್ನು ಗಣಪತಿ ಅಂಥೇಳಿ ಇನ್ನೇನು ಭಾಳ ದಿವಸ ಇಲ್ಲ ರೀ, ಇಪ್ಪತ್ತೇಳನೇ ತಾರೀಕು ಇನ್ನೇನು ಗಣಪನೂ ಕೂಡ ಬರ್ತಾನೆ. ಗಣಪನ welcome ಮಾಡ್ಕೊಳ್ಳೋಣ, ಆಮೇಲೆ ಗೌರಿಗೆ ಬಾಯಿ ಹೇಳಿ ಗಣಪಗೆ welcome ಮಾಡ್ಕೊಳ್ಳೋ ಅಂಥೇಳಿ ನಾನು ಹೇಳ್ತೀನಿ ರೀ. ಇವತ್ತಿಂದ ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಮುಂದಿನ ವ್ಲಾಗ ಸಿಗ್ತೀನಿ ರೀ. ಬಾಯ್ ರೀ.